ಕಡಿಮೆ ಬೈದು ಶೆಟ್ಟಿಗೊಪ್ಪ ನಾನು ಕಳೆದ ಕಳೆದ ವರ್ಷ ನಮ್ಮ ಜಮೀನಲ್ಲಿ ಒಂದು ಎರಡು ಬೋರ್ ಹೊಡೆದು ಅದರಲ್ಲಿ ನೀರು ಬಂದಿಲ್ಲ ಈ ಸರಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಹದಿಮೂರು ಕಂತು ಹಣ ನಮ್ಮ ಧರ್ಮಪತ್ನಿಗೆ ಬಂದಿತ್ತು ಆ ದುಡ್ಡಿನಲ್ಲಿ ಹಣದಲ್ಲಿ ಒಂದು ಬೋರ್ ಕೊರೆಸು ನಮ್ಮ ಮನೆಯಲ್ಲಿ ಹೇಳಿದಾಗ ನಮ್ಮ ಅಮ್ಮನೂ ಕೂಡ ನಮ್ಮ ಅಮ್ಮನಿಗೂ ಹದಿಮೂರು ಕಂತು ಹಣ ಬಂದಿತ್ತು ಅದು ಕೂಡ ನಮ್ಮ ಜಮೀನಲ್ಲಿ ಬೋರ್ ಹೊಡಲಿಕ್ಕೆ ಅವರು ಸಹಾಯ ಮಾಡಿದರು ಹೀಗೆ ಹದಿಮೂರು ಹದಿಮೂರು ಇಪ್ಪತ್ತಾರು ಕಂತು ಐವತ್ತೆರಡು ಸಾವಿರ ರೂಪಾಯಲ್ಲಿ ನಮ್ಮ ಜಮೀನಿನಲ್ಲಿ ಒಂದು ಬೋರನ್ನು ಕೊಡಿಸಿ ಉತ್ತಮವಾದ ನೀರು ಬಂದಿದೆ ಈ ಯೋಜನೆಯನ್ನು ಅನುಷ್ಠಾನ ಮಾಡಿದ ಸರ್ಕಾರಕ್ಕೂ ಮುಖ್ಯಮಂತ್ರಿಗಳಿಗೂ ಎಲ್ಲ ಎಲ್ಲರಿಗೂ ಕೂಡ ನಮ್ಮ ಪರವಾಗಿ ಧನ್ಯವಾದಗಳು ಕಡೆಯಿಂದ ಬೈಲು ಶೆಟ್ಟಿಕೊಪ್ಪ ನಾನು ಕಳೆದ ಕಳೆದ ವರ್ಷ ನಮ್ಮ ಜಮೀನಲ್ಲಿ ಒಂದು ಎರಡು ಬೋರ್ ಹೊಡೆದು ಅದರಲ್ಲಿ ನೀರು ಬಂದಿಲ್ಲ ಈ ಸರಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಹದಿಮೂರು ಕಂತು ಹಣ ನಮ್ಮ ಧರ್ಮಪತ್ನಿಗೆ ಬಂದಿತ್ತು ಆ ದುಡ್ಡಿನಲ್ಲಿ ಹಣದಲ್ಲಿ ಒಂದು ಬೋರ್ ಕೊರೆಸ್ ನಮ್ಮ ಮನೇಲಿ ಇಳಿದಾಗ ಅಮ್ಮನೂ ಕೂಡ ನಮ್ಮ ಅಮ್ಮನಿಗೂ ಹದಿಮೂರು ಕಂತು ಹಣ ಬಂದಿತ್ತು ಅದು ಕೂಡ ನಮ್ಮ ಜಮೀನಿನಲ್ಲಿ ಬೋರ್ ಇಡಲಿಕ್ಕೆ ಅವರು ಸಹಾಯ ಮಾಡಿದರು ಹೀಗೆ ಹದಿಮೂರು ಹದಿಮೂರು ಇಪ್ಪತ್ತಾರು ಕಂತು ಐವತ್ತೈದು ಸಾವಿರ ರೂಪಾಯಿಯಲ್ಲಿ ನಮ್ಮ ಜಮೀನಿನಲ್ಲಿ ಒಂದು ಬೋರನ್ನು ಕೊಡಿಸಿ ಉತ್ತಮವಾದ ನೀರು ಬಂದಿದೆ ಈ ಯೋಜನೆಯನ್ನು ಅನುಷ್ಠಾನ ಮಾಡಿದ ಸರ್ಕಾರಕ್ಕೂ ಮುಖ್ಯಮಂತ್ರಿಗಳಿಗೂ ಎಲ್ಲ ಎಲ್ಲರಿಗೂ ಕೂಡ ನಮ್ಮ ಪರವಾಗಿ ಧನ್ಯವಾದಗಳು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷಿಯಾನೆಟ್ ಸುವರ್ಣ ನ್ಯೂಸ್